ನಮಸ್ಕಾರ ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಏಯ್ ಎಂಟೈಲಿಂಗ್ ಹಾಕಿ ಅಕ್ಕಾ ಅಣ್ಣ ಎಂಟೈಲಿಂಗ್ ಹಾಕಿ ಏನಿಲ್ಲ ಆ ಸರ್ ಆ ದೆನ್ ಇನ್ವೆಸ್ಟಿಗೇಷನ್ ಅಲ್ಲಿ ನೋಡಿ ಆ ಚೋಪರಾ ಪಾಲ್ ಓಕೆ ಆರಿ ಯೂ ಟ್ರೈ ಮಾಡ್ತೀಯಾ ಟ್ರೈ ಮಾಡ್ ಯಾಕೆ ಅಂತೀನಿ ನೀನು ಆ ಸಿದ್ಧಾ हे के लागा गाडी दिन लाग्ने केना पालो आउदै छ अबैमा बडी इन्डिकेसन देखिले आउदै छ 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 ಸರ್ ಹಿಂದೆ ಬನ್ನಿ ಹಿಂದೆ ಬನ್ನಿ ಸರ್ ಎಲ್ಲ ಅಂಬೇಡ್ಕರ್ ಸ್ಟ್ಯಾಚ್ಯೂ ಹತ್ರ ಬರೆಯಪ್ಪ ಎಲ್ಲರಿಗೂ ಗೌರವ ಸಂಸ್ಕಾರಗಳ ಪುಸ್ತಕ ಇವತ್ತು ಅಣ್ಣ ನಮ್ಮ ಎ ಐ ಸಿ ಸಿ ವಕ್ತಾರರಾದಂಥ ಅನ್ಸು ರವಿಜಿತ್ ಸಾಹೇಬರು ಅಂದರೆ ಇವರು ನಮ್ಮ ಹಸಿರು ಕ್ರಾಂತಿ ಅಧಿಕಾರ ಡಾಕ್ಟರ್ ಬಾಬು ರಾಮ್ರವರು ಈ ದೇಶ ಕಂಡಂಥ ಮುತ್ಸದ್ದಿ ನಾಯಕರು ಮಾಜಿ ಉಪಪ್ರಧಾನಿಗಳಾದಂಥ ಬಾಬು ಜಗೀವಂ ಸಾಹೇಬ್ರ ಮೊಮ್ಮಗ ಅವರು ಇವತ್ತು ಬಾ ಮಲ್ಲ ಮಲ್ಲೇಶ್ವರವರ ನರೇಪಿನೋತ್ಸವ ಕಾರ್ಯಕ್ರಮಕ್ಕೆ ಅವರ ಖಾಸಗಿ ಕಾರ್ಯಕ್ರಮದಿಂದ ಆಗಮಿಸಿದರು ಅವರು ಆಗಮಿಸಿ ಮೈಸೂರಿಗೆ ಬಂದು ಹಾಗೆ ಹೋಗೋದನ್ನ ಕಾರಣಕ್ಕೆ ಅವರ ದಾತರವರಾದಂಥ ಡಾಕ್ಟರ್ ಬಾಬು ಜಗ್ಜೀವಾಮರ ಅವರಿಗೆ ಈ ಮಾಲಾರ್ಪಣೆಯನ್ನು ಮಾಡಿದ್ರು ಪುಷ್ಪಾರ್ಚನೆಯನ್ನು ಮಾಡಿದ್ರು ಹಾಗೆ ಬಾಬು ಜಗ್ಜೀವನರಾಮ್ ಅವರು ಮಹಾತ್ಮ ಗಾಂಧೀಜಿಯವರ ಬಹುದೊಡ್ಡ ಆಗಿದ್ರು ಅದರ ನಿಮಿತ್ತವಾಗಿ ಈಗ ಮಹಾತ್ಮ ಗಾಂಧಿಯವರು ಸಹ ಪುಷ್ಪಾರ್ಚನೆ ಮಾಡಿ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ ಇದಾದ ನಂತರ ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೂ ಸಹ ಪುಷ್ಪಾರ್ಚನೆಯನ್ನು ಮಾಡಿ ಮಾರಾಪಣೆ ಮಾಡೋರಿದ್ದಾರೆ ಈ ಔಚಿತ್ಯವ ಕುರಿತು ಈಗ ತಾವೆಲ್ಲರೂ ಚಪ್ಪಾಳೆ ಮುಖಾಂತರ ಪುಷ್ಪಾರ್ಚನೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡ್ತಾ ಇದೀನಿ ಸೊ ವಿ ಕಮ್ ಹಿಯರ್ ಇಟ್ ಇಸ್ ಮೈ ಗ್ರೇಟ್ ಆನರ್ ಪ್ರಿವಿಲೇಜ್ ಟು ಕಮ್ ಹಿಯರ್ ಬಿ ಇನ್ ಮೈ ಸೋರ್ ಅಂಡ್ ಪೇ ಹೋಮೇಜ್ ಟು ದ ಫಾದರ್ ಆಫ್ ದ ನೇಷನ್ ಮಹಾತ್ಮಾ ಗಾಂಧಿ ಬಿಫೋರ್ ದ್ಯಾಟ್ ವಿ ಪೇಡ್ ಹೋಮೇಜ್ ಟು ಆಲ್ಸೋ ಮೈ ಗ್ರ್ಯಾಂಡ್ ಫಾದರ್ the revered Babu Jagjivan Ram, a fighter for social justice, uh, for samta and samrasta, samajik Nyai. So we hope that he keeps blessing us. We hope that Gandhiji keeps blessing us and take forward the message of peace and harmony and unity and equity among all people over here. Thank you. So what is the opinion for the choice in India? right uh, so what uh, gandhi ji what the framers of the constitution what my grandfather babu jagjivan ram wanted was a strong robust democracy where every individual has the right to vote the right to vote is the foundation of democracy if that is taken away from any one of us agar wo chori ho jata hai, wo right wo adhikar, the right to vote then our democracy is hollow democracy इट इज मैनेज डेमोक्रेसी वी होप दैट दिस डज नॉट हैपन वी होप दैट द डेमोक्रेसी बिकम स्ट्रांगर एंड वी विल रिजिस्ट ऑल अटेम्प्टू डू वोट चोरी एंड डिनाई द राइट ऑफ द पीपल टू एक्सरसाइज द डेमोक्रेसी ये लोकतंत्र है यहाँ पर लोग की आवाज़ सुनाई देती है और हम कहेंगे कि वोट चोरी नहीं हो